ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನವೂ ಸಹ ನಾವು ನಿತ್ಯ ಜೀವವನ್ನು ಬಿಗಿಯಾಗಿ ಹಿಡಿದುಕೋ. ನಾನು ಕೆಲವು ಭಾನುವಾರಗಳ ಹಿಂದೆ ಈ ಒಂದು ಪ್ರಸಂಗವನ್ನ ನಮ್ಮ ಸಭೆಯಲ್ಲಿ ಮಾಡಿರ್ತೇನೆ. ಹೀಗಾಗಿ ಆ ಒಂದು ಬೋಧನೆಯಿಂದ ನೀವು ಆಶೀರ್ವದಿಸಲ್ಪಡ್ತೀರಾ. ಕೇಳಿಸ್ಕೊಳ್ರಿ, ಆಶೀರ್ವಾದ ಹೊಂದ್ರಿ.
ಕೃಪೆ ಅಂದ್ರೆ ಬರೀ ನನ್ನ ನಿನ್ನ ರಕ್ಷಿಸೋದು ಮಾತ್ರ ಅಲ್ಲ, ಕೃಪೆ ನನ್ನನ್ನ ನಿನ್ನನ್ನ ಪಾಪದಿಂದ ಬಿಡುಗಡೆ ಮಾಡುತ್ತೆ. ಇಲ್ಲಿ ಕೆಲವರು ಏನ್ ಹೇಳ್ತಾ ಇದ್ರು ಅಂದ್ರೆ, ಪರವಾಗಿಲ್ಲ, ದೇವ್ರ ಕೃಪೆ ನಿನ್ನ ಮೇಲಿದೆ, ನೀ ಹೆಂಗ್ ಬೇಕಾದ್ರೂ ಜೀವಿಸ್ಬೋದು ಅಂತ. ಅದು ಭಕ್ತಿಹೀನತೆ. ಸರಿ, ಭಕ್ತಿ ಅಂದ್ರೆ ಏನು? ನಾವು ಅಪೊಸ್ತಲ ಕೃತ್ಯ 9ನೇ ಅಧ್ಯಾಯ 31ನೇ ವಚನ ನೋಡೋಣ. What is the meaning of godliness? ಭಕ್ತಿ ಅಂದ್ರೆ ಏನು? ಅಪೊಸ್ತಲ ಕೃತ್ಯ 9ನೇ ಅಧ್ಯಾಯ 31ನೇ ವಚನ ನಾವು ನೋಡೋಣ. ದಯವಿಟ್ಟು ಎಲ್ಲರೂ ನಿಮ್ಮ ಸತ್ಯವೇದಗಳನ್ನ ತೆಗಿರಿ. ಈಗ ಓದೋದನ್ನ ಕೇಳಿಸ್ಕೊಳ್ಳೋಣ. ಆಕ್ಟ್ಸ್ 9:31.
ಹೀಗಿರಲಾಗಿ ಯೂದಾಯ, ಗಲಿಲಾಯ, ಸಮಾರ್ಯ ಸೀಮೆಗಳಲ್ಲಿದ್ದ ಸಭೆಯು ಸಮಾಧಾನ ಹೊಂದಿತು ಮತ್ತು ಭಕ್ತಿಯಲ್ಲಿ ಬೆಳೆದು ಕರ್ತನ ಭಯದಲ್ಲಿ ನಡೆದು ಪವಿತ್ರಾತ್ಮನಿಂದ ಪ್ರೋತ್ಸಾಹವನ್ನು ಹೊಂದಿ ಹೆಚ್ಚುತ್ತಾ ಬಂತು.
ಸರಿ, ಭಕ್ತಿಗೆ ಅನೇಕ ಕಾರ್ಯಗಳು ಅಡಕವಾಗಿದೆ. ಎಲ್ಲರೂ ಗಮನ ಇಡಿ. ಭಕ್ತಿಯಲ್ಲಿ ಸಮಾಧಾನ ಇದೆ. ಮತ್ತೆ ಎಷ್ಟೋ ಜನಕ್ಕೆ ಸಮಾಧಾನ ಇಲ್ಲ, ಯಾಕಂದ್ರೆ ಪಾಪದಿಂದ ಕ್ಷಮಾಪಣೆ ಆಗಿದೆ, ಅದರ ಪಾಪದಿಂದ ಬಿಡುಗಡೆ ಇಲ್ಲ. ಒಂದ್ ವೇಳೆ ಯಾವುದಾದ್ರೂ ಪಾಪ ನಿನ್ನನ್ನ ಮೇಲ್ಮೇಲೆ ಜಯಿಸ್ತಾ ಇದೆಯಾ ಪ್ರಿಯ ದೇವರ ಮಕ್ಕಳೇ, ಇವತ್ತು ದೇವ್ರ ಹತ್ರ ಹೇಳ್ರಿ ನೀವು, ಟೆಲ್ ಟು ಗಾಡ್. ಯಾಕೆ ಗೊತ್ತಾ, ನಮಗೆ ಸಮಾಧಾನ ಅನೇಕ ವೇಳೆ ಇಲ್ಲ, ಯಾಕಂದ್ರೆ ನಾವು ಪಾಪ ಮಾಡ್ತಾ ಇದ್ದೀವಿ. ದೇವ್ರ ಕೃಪೆ ನನಗಿದೆ ಬಿಡು, ನಾನು ಪರಲೋಕ ಹೋಗ್ತೀನಿ, ಏನೋ ಅಲ್ಪ ಸ್ವಲ್ಪ ಏನೋ ಮಾಡಿದ್ರೆ ಸಾಕು, ಏನೋ ಮೋಟ್ ಬೀಡಿ ಕುಡಿದ್ರೆ ಸಾಕು, ಏನೋ ಯಾರು ನೋಡಲ್ಲ ಅಂತೇಳಿ ನೀನು ಏನಾದರೂ ಅಂತ ಒಂದು ಕಾರ್ಯಕ್ಕೆ ಒಳಗಾಗಿದೆಯಾ? No, there is no chance. ಯವನಸ್ಥರು ಗೊತ್ತಿಲ್ಲದೆ ಮೋಟ್ ಬೀಡಿ, ಗಾಂಜಾ ಮಾತ್ರವಲ್ಲದೆ ಇನ್ನೂ ಹಲವಾರು ಇಂಥ ಚಿಕ್ಕ ಚಿಕ್ಕ ಪಾಪಗಳು, ಅದೇನು ಆಗಲ್ಲ ಬಿಡು, ಅದರಲ್ಲಿ ಏನು ತಪ್ಪಿಲ್ಲ ಬಿಡು, ಏನು ತೊಂದರೆ ಇಲ್ಲ ಬಿಡು, ರಿಂಗ್ ಟೋನ್ನಲ್ಲಿ ನಾನು ಏನಾದರೂ ಯೇಸ್ವಾಮಿ ಹಾಡಲ್ದೇನೆ ಯಾವುದಾದ್ರೂ ನಾನು ಹಾಕೊಂಡ್ರು ಪರವಾಗಿಲ್ಲ ಅಂತೇಳಿ ನೀನು ಹೇಳ್ಬೋದು. ಸರಿ, ನಾನೊಂದು ಕೇಳ್ತೀನಿ, ಆ ಹಾಡನ್ನ ಆ ರಿಂಗ್ ಟೋನಲ್ಲಿ ನೀನು ನಾನು ಹಾಕಿರೋಂಥ ಹಾಡು ಯೇಸ್ವಾಮಿಗೆ ಇಷ್ಟನಾ? ಈಗಲೇ ಮೊಬೈಲ್ ತಗೊಳ್ಳಿ, ಈಗ ಮೊಬೈಲ್ ತಗೋಬೋದು ಇವತ್ತು, ತಗೊಳ್ಳಿ, ಆಫ್ ಮಾಡು, come on, turn it off. Ring ಟೋನಲ್ಲಿ turn it off. ಅದು ಬೇಗ ಬೇಗ ಟರ್ನ್ ಮಾಡಿ. ನೀನು ನಿಜವಾಗ್ಲೂ ಪಶ್ಚಾತ್ತಾಪ ಪಟ್ಟಿದ್ರೆ ನನಗೆ ಮೊಬೈಲ್ ಕೊಡ್ತೀಯಾ, ನನಗೆ ಪರ್ಮಿಷನ್ ಕೊಡ್ತೀಯಾ, ಆ ರಿಂಗ್ ಟೋನ್ ಆಫ್ ಮಾಡಿ ಅಂತ ಹೇಳ್ತೀಯಾ, ವಾಪಸ್ ಆ ಮೊಬೈಲ್ ನಿನಗೆ ಕೊಡ್ತೀನಿ. You have to, no, you have to be serious. ಪಾಪ ಇದ್ರೆ ಸಮಾಧಾನ ಇಲ್ಲ, ಫುಲ್ ಸ್ಟಾಪ್. ಯಾಕೆ ನಿನ್ನನ್ನು ದೆವ್ವ ಕಾಡಿಸ್ತಾ ಇದೆ? ಯಾಕೆ ನಿನ್ನ ಪಿಶಾಚಿ ಕಾಡಿಸ್ತಾ ಇದೆ? ಯಾಕೆ ನನ್ನ ನಿನ್ನ ಜೀವಮಾನದಲ್ಲಿ ರಾತ್ರಿ ವೇಳೆಗಳಲ್ಲಿ ಸೈತಾನ್ ಬಂದು ಕಾಡಿಸ್ತಾ ಇದ್ದಾನೆ? ಒಂದು ವೇಳೆ ದೇವರಿಗೆ ವಿರುದ್ಧವಾದಂಥದ್ದು ಯಾವುದೋ ನಿನಗಿದೆಯಾ? ನೀನು ಭಾಳ ಅದ್ರ ಜೊತೆಗೆ ಆಟ ಆಡ್ತಾ ಇದೀಯಾ? ಯೋಚನೆ ಮಾಡಿ. ಕೆಲವರಿಗೆ ಯಾವ ಕಾರಣನೂ ಇರಲ್ಲ, ನೀನು ಪಾಪನೂ ಇಲ್ಲದೆ ಇರ್ಬೋದು, ನೀನು ಪರಿಶುದ್ಧನಾಗಿ ಜೀವಿಸ್ಬೋದು. ಕೆಲವು ವೇಳೆ ಈ ಪಿಶಾಸಿಗಳೇನು ಮಾಡ್ತಾರೆ, ನಿನ್ನನ್ನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ನಿನ್ನ ನುಂಗಿ ಬಿಡಬೇಕೆಂಬುದಾಗಿ ಬರ್ತದೆ. ಅದನ್ನ ಯೇಸುವಿನ ನಾಮದಲ್ಲಿ ತೊಲಗಿ ಹೋಗು ಅಂತ ಹೇಳಿದ್ರೆ ತೊಲಗಿ ಹೋಗ್ತದೆ. ಆದರೆ ಕೆಲವು ನೀನು ಬಾಗ್ಲು ತೆಗೆದಿರ್ತೀಯ, you have open the door, ನೀನು ಬಾಗ್ಲು ತೆರೆದಿರ್ತೀಯ. ಸೊ ನೀನು ಬಾಗ್ಲು ತೆರೆದಿರೋದ್ರಿಂದ ಅದು ಒಳಗಡೆ ಬರೋದಕ್ಕೆ ಪ್ರಯತ್ನ ಮಾಡ್ತದೆ, ನಿನ್ನ ನಿದ್ದೆಯನ್ನ ಕೆಡಿಸ್ತದೆ, ನಿನ್ನ ಸಮಾಧಾನವನ್ನು ಕೆಡಿಸ್ತದೆ. ಒಂದು ವೇಳೆ ಯಾರಾದರೂ ಇವತ್ತು if you do not have peace in your heart, ಅಯ್ಯೋ ನನಗೇನೋ ನನಗೆ ಸಮಾಧಾನ ಇಲ್ಲ, ಏನೋ ನೆಮ್ಮದಿ ಇಲ್ಲ, ನನಗೆ ಏನೋ ಒಂಥರ ಜೀವಮಾನನೇ ಏನೋ ಒಂಥರ ಅಂದ್ರೆ ಬೇಗ ಓಡ್ಬಾ, ಆಮೇಲೆ ಲಾಬಿಗೆ ಓಡ್ಬಾ, ಪರವಾಗಿಲ್ಲ, ನೀನು ಹೇಳಿದ್ನ ನಾನು ಎಲ್ಲರ ಮುಂದೆ ಹೇಳಲ್ಲ, ಒಪ್ಕೋ, ಅರಿಕೆ ಮಾಡು, ನನಗಲ್ಲ ಯೇಸುಗೆ. And I am ready to help you. ನನ್ನ ಜೊತೆ ಸೇವಕರು, ನಾವು ಹೆಲ್ಪ್ ಮಾಡ್ತೀವಿ ನಿಮಗೆ, ನಾವು ಯಾರಿಗೂ ಹೇಳಲ್ಲ. ಸಮಾಧಾನ ಇರಬೇಕು ಒಂದನೇದಾಗಿ ಭಕ್ತಿ ಅಂದರೆ. ಎರಡು, ಭಕ್ತಿಯಲ್ಲಿ ಬೆಳಿಬೇಕು. ಭಕ್ತಿ ಅಂದ್ರೇನು? ಬೈಬಲ್ ಓದೋದು, ಪ್ರಾರ್ಥನೆ ಮಾಡೋದು, ಆರಾಧನೆ ಮಾಡೋದು, ಸಭೆಗೆ ಬರೋದು, ಇದು ಭಕ್ತಿ. ಇದರಲ್ಲಿ ಬೆಳಿಬೇಕು, ಬೆಳಿಬೇಕು, ಕಡಿಮೆ ಆಗೋದಲ್ಲ, ಬೆಳಿಬೇಕು. ಮೂರನೇದಾಗಿ ಕರ್ತನ ಭಯದಲ್ಲಿ ನಡಿಬೇಕು. Walk in the fear of God. See, ಭಕ್ತಿ ಅಂದರೆ ಹೌದು, ನಾವು ಪ್ರಾರ್ಥನೆ ಮಾಡೋದು, ಬೈಬಲ್ ಓದೋದು, ಆರಾಧನೆ ಮಾಡೋದು, ಸುವಾರ್ತೆ ಸಾರೋದು, ದೇವರಿಗಾಗಿ ಕೊಡೋದು, ಇದೆಲ್ಲ ಭಕ್ತಿನೇ. ಬಟ್ ಅಲ್ಲಿಗೆ ನಾನು ನೀನು ನಿಲ್ಬಾರ್ದು. ನನ್ನ ನಿನ್ನ ಪರ್ಸನಲ್ ಲೈಫಲ್ಲಿ ಜಯ ಹೊಂದಬೇಕು.
ಮೊನ್ನೆ ವಿಮಾನದಲ್ಲಿ ಹೋಗ್ತಾ ಇದ್ದೆ. ಹೋಗ್ಬೇಕಾದ್ರೆ ನಾನು ಇದು ಐಪ್ಯಾಡ್ನಲ್ಲೇ ಬೈಬಲ್ ಓದ್ತಾ ಇದ್ದೆ. ನಾನು, ಸ್ವಾಮಿ ಇಲ್ಲಿ ಯಾವ ಕೆಟ್ಟದ್ದು ನಡೀಬಾರ್ದಪ್ಪ ಅಂದಟ್ಟಿಗೆ, ಮುಂದೆ ನನ್ನ ಸೀಟ್ ಮುಂದೆ ಒಬ್ಬ ಅಮ್ಮ ಇದ್ದಾಳೆ. 9 ಅವರ್ ಜರ್ನಿ, 10 ಅವರ್ ಜರ್ನಿ ಬೆಂಗಳೂರು ಟು ಅಲ್ಲಿಗೆ. ಒಬ್ಳು ಏನು ಮಾಡ್ತಾವಳೆ, ಏನೋ ನೋಡ್ತಾವಳೆ, ತಪ್ಪಾದದ್ದು ನೋಡ್ತಾವಳೆ. ನನ್ನ ಸೀಟ್ ಮುಂದೆನೆ ಅವಳೆ. ಕಣ್ಣು ಮುಚ್ಕೊಂಡೇ ಇರೋದ ಆಗಲ್ಲ. ಈ ಕಡೆ ನೋಡಿದ್ರೆ ಆಗಲ್ಲ, ಆ ಕಡೆ ನೋಡಿದ್ರೆ ಆಗಲ್ಲ, ಹಿಂಗೆ ನೋಡ್ಬೇಕು, ನಾನು ಆ ಕಡೆನೇ ನೋಡ್ಬೇಕು. ಏನ್ ಮಾಡೋದು? ಎದ್ದು ಎದ್ದು ಕುಂತ್ಕೊಂಡು ಆ ಕಡೆ ಈ ಕಡೆ ಹೋದೆ, ಯೇಸುವಿನ ನಾಮದಲ್ಲಿ ತಿರ್ಗಾ ಬಂದು ಕುತ್ಕೊಳ್ತೀನಿ. ಹೇಳೋದ ಒಮ್ಮನಿಗೆ ಬೇಡ, ಅಲ್ಲಿ ಹೇಳ್ದೆ ಆಮೇಲೆ ನನ್ನ ಹೊಡೆದು ಬಿಟ್ರೆ ಎಲ್ಲ ಹೋಗೋದು. ಸರಿ, ಏನ್ ಮಾಡೋದು? ಹೇಳಕ್ಕೂ ಆಗಲ್ಲ, ಇನ್ನ ನಿಲ್ಸೋಕ್ಕೂ ಆಗಲ್ಲ. ಪಾ ನಾನು ದೇವರೇ, ನನಗೆ ನಾನು ಒಬ್ಬನೇ ಇದ್ದೀನಪ್ಪ, ನಿನ್ ಭಯಭಕ್ತಿ ಕೊಡಪ್ಪ, ನಾನು ಪ್ರಸಂಗ ಮಾಡೋದು ದೊಡ್ಡದಲ್ಲ, ಬಟ್ ನನಗೆ ಸಹಾಯ ಮಾಡು ದೇವರೇ, ನನಗೆ ಸಹಾಯ ಮಾಡು, ನಾನು ನಿನಗೆ ನಿನ್ನ ಭಯದಲ್ಲಿ ಬೆಳಿಬೇಕು. ಪ್ರಸಂಗ ಮಾಡೋದು ದೊಡ್ಡದಲ್ಲ ನಾನು, ಬಟ್ ನಾನು ನಿನ್ನ ಭಯದಲ್ಲಿ ಬೆಳಿಬೇಕು, ನಾನು ನಿನ್ನ ಭಯದಲ್ಲಿ ನಾನು ನಡೀಬೇಕು. ಇಲ್ಲೇ ಹೋದ್ರೆ ಏನು ಪ್ರಯೋಜನ? ನಾನು ಪಾಸ್ಟರ್ ಆಗಿ ಏನು ಪ್ರಯೋಜನ? ವಿಶ್ವಾಸಿಯಾಗಿ ಏನು ಪ್ರಯೋಜನ? ಅದು ಇವಮ್ಮ ನೋಡ್ತಾನೆ ಅವಳು. ಸರಿ, ಒಬ್ಬಮ್ಮ ನನ್ನ ಸೀಟ್ ಹತ್ರ ಬಂದೇ ಬಿಟ್ಲಮ್ಮ, ಗಾಡಿ ತಳ್ಕೊಂಬತ್ತಾಳೆ. ಅವಮ್ಮ ಒಂದು ಮಾತು ಕೇಳಿದ್ಲು, ಏನಂದ್ರೆ, ನೀವು ಪಾಸ್ಟ್ರಾ ಅಂತ ಕೇಳಿದ್ರು. ನಾನೀಗ ನೋಡಿದೆ ಅವಮ್ಮನ್ನ, ಆದ್ರೆ ಅವಳು ಯಾರಂದ್ರೆ ಏರ್ ಹಾಸ್ಟೆಸ್. ಸರಿ, ಈ ಏರ್ ಹಾಸ್ಟೆಸ್ ಹೋಗ್ತಾಳೆ, ತಿರ್ಗಪ್ಪ, ಪಾಸ್ಟರ್ ಕಾಫಿ ಬೇಕಾ? ಅಮ್ಮ ನಾನು ಆವಾಗ ತಾನೇ ಕುಡ್ದೆ. ಇಲ್ಲ ಪಾಸ್ಟರ್ ಕಾಫಿ ಬೇಕಾ? ಅದೇನೋ ಈ ಲೈಟ್ಗಳವೆ, ಝೂಮ್ ಲೈಟ್ಗಳವೆ, ನಮಗೆ ಕರೆಕ್ಟಾಗಿ ಬೀಳ್ತದೆ. ನಾನೇನು ಮಾಡಿದೆ, ಬೇಕಂದ್ರೆ 2 ಲೈಟ್ ಹಾಕ್ತೆ, ಇನ್ನೂ ಬಿಳಿ ಕಾಣಲಿ ಅಂತ. ಸರಿ, ಒಬ್ಬ ಏನು ಮಾಡ್ತಾಳೆ, ಇಡೀ ಫ್ಲೈಟ್ ಎಲ್ಲ ಆಫು, ತಿರ್ಗಾ ಬಿಡ್ತಾಳೆ, pastor you want water, sister hot water. ಆಮೇಲೆ ನಾನು ಹೇಳಿದೆ, ಸಿಸ್ಟರ್ who are you ಅಂತ ಕೇಳಿದೆ. ಅವಳೇನಂದ್ರು ಗೊತ್ತಾ? Pastor I am a believer. ಬೇರೆ ಏರ್ ಹಾಸ್ಟೆಸ್ ಆದಮೇಲೆ ಅವ್ರು ಅಗ್ರಿಮೆಂಟ್ ಮಾಡಬೇಕು, ಏನಂತ, ಏನು ಬೇಕಾದರೂ ಸರ್ವ್ ಮಾಡಬೇಕು ಅಂತೇಳಿ ಅವರು ಒಂದು ಅಗ್ರಿಮೆಂಟ್ ಮಾಡ್ತಾರೆ. ಆದರೆ ಅಗ್ರಿಮೆಂಟ್ನ ಮೀರಿ ಬೇರೆಯವರೆಲ್ಲರೂ brandy, whisky, wine, you want wine, you want this, you want that ಅಂದರೆ ಈ ಹುಡುಗಿ ಮಾತ್ರನೇ ವೈನು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಇವಳು ಯಾರು ಎಲ್ರಿಗೂ ಟೀ ಕಾಫಿ ಇಷ್ಟೇನೆ ಅವಳು ಕೊಡ್ತಾ ಇದ್ದಿದ್ದು, ಊಟ ಕೊಡ್ತಾ ಇದ್ದು. ಆಮೇಲೆ ಆಕೆ ಒಂದು ಮಾತು ಹೇಳಿದ್ಲು, pastor I appreciate you, in the flight ನೀವು ಬೈಬಲ್ ಓದ್ತಾ ಇದ್ದೀರಾ, ಭಾಳ ಸಂತೋಷ. ಆಮೇಲೆ ನಾನು ಅಂದೆ, ಸಿಸ್ಟರ್ ಅಂದೆ, ಏನಂದ್ರೆ ಅಲ್ಲಿ ಮುಂದೆ ಏನೋ ನಡೀತಾ ಇದೆ, ಆಫ್ ಆಫ್. ಆ ಸಿಸ್ಟರು ನಿಜವಾಗ್ಲು ಅವರು ಈ ಕಡೆ ಅದೋನಾಯಿ ಚರ್ಚ್ಗೆ ಹೋಗಿ, ಅದೋನಾಯಿ ಚರ್ಚ್ ಯಾರ ಕೇಳಿರ್ತೀರಾ, ಅಲ್ಲಿಗೆ ಹೋಗೋರು. ತಕ್ಷಣ ನನ್ನ ಪರವಾಗಿ ಅದನ್ನು ಆಫ್ ಮಾಡಿಸೋದು. ಯಾರೂ ಇಲ್ಲ ಅಲ್ಲಿ, ಯಾವ ವಿಶ್ವಾಸಿನಿಲ್ಲ, ಯಾರು ನೀವು ಯಾರು ನೋಡೋಕ್ಕಾಗಲ್ಲ. ಬಟ್ ನಾನು ಏನಕ್ಕೆ ಈ ಸಾಕ್ಷಿ ಹೇಳಿದೆ ಅಂತಂದರೆ ಪ್ರಿಯರೇ, ಎಲ್ಲರಿಗೂ ಈ ಲೋಕದಲ್ಲಿ ಅಟ್ರಾಕ್ಷನ್, ಶೋಧನೆ ಅನ್ನೋದು ಇದ್ದೇ ಇದೆ. ನಾವೆಲ್ಲರೂ ದೇಹದಲ್ಲಿದ್ದೀವಿ. ನಾನು ಒಂದೆಳ್ಳ, ಎಷ್ಟೋ ಜನ ಒಬ್ಬರೇ ಇರಬೇಕಾದ್ರೆ ಫೇಲ್ ಆಗಿದ್ದೀರಾ, ಫೇಲ್ ಆಗಿದ್ದೀವಿ, ಪಶ್ಚಾತ್ತಾಪ ಪಡಿ, ಬಿಟ್ಬಿಡ್ರಿ. Here you are here today. ನಿಮ್ಮ ತಂದೆ ತಾಯಿಗಳಿಗೆ ಗೊತ್ತಿಲ್ಲದೇನೆ ಕಂಬಳಿ ಮುಚ್ಕೊಂಡು ಏನೋ ನೋಡ್ತಾ ಇದ್ದೀರಾ. ನಿಮ್ಮ ಅಪ್ಪ ಅಮ್ಮ ಬಂದು ಕೇಳಿದ್ರೆ ನೀನೇನು ಹೇಳ್ತಾ ಇದ್ದೆ ಗೊತ್ತಾ? ಹೋಗೋ ಪಾಸ್ಟ್ರು ಮಾರ್ಕ್ ಅವ್ರದ್ದು ನಾ ಕೈ ಬಿಡೇನು ನೋಡ್ತಾ ಇದ್ದೀನಿ. <laughs> ಅದು ಹೌದಾ? ಓ ನಾ ಕೈ ಬಿಡೋಣ. ಓ ಇವನು ಅವಳ ಕೈ ಬಿಡಲ್ಲ, ನನ್ನ ಹೆಸರು ಹೇಳಿ ಏನ್ ಮಾಡ್ತಾವನೆ? ಅಪ್ಪ ಅಮ್ಮ ಏನ್ ಮಾಡ್ತಾರೆ ಅವ್ರಿಗೇನು ಗೊತ್ತು ನಾ ಕೈ ಬಿಡೋನು ಅಂತ. ಕೆಲವ್ರು ನೋಡಿರಲ್ಲ ಡಿವೋಷನ್ ಒಳ್ಳೆ ಅವನ. ಎಷ್ಟೋ ಹೆಣ್ಣು ಮಕ್ಕಳು, ಅಮ್ಮ ನೀವು ನಗ್ತಾ ಇಲ್ಲ, ನನ್ನ ನೋಡಿದ್ರೆ ಕೆಲವರು ನಗ್ತಾ ಇಲ್ಲ. ಎಷ್ಟೋ ಗಂಡು ಮಕ್ಕಳು ನಿಮ್ಮ ತಂದೆ ತಾಯಿಗಳಿಗೆ ಗೊತ್ತಿಲ್ಲ. ನಿಮ್ಮ ತಂದೆ ತಾಯಿಗಳು ಮಲಗೋವರೆಗೂ ಕಾಯ್ತಾ ಇರ್ತೀರಾ, ಆವಾಗ ನೀವು ತಗೊಳ್ತೀರಾ ಮೊಬೈಲ್ನ ಕಂಬಳಿ ಒಳಗಡೆ. ಹೌದು, ಕಂಬಳಿ ಒಳಗಡೆ ನೋಡಬಾರ್ದನ್ನು ನೋಡ್ತಾ ಇದ್ದೀರಾ. ಈಗ ನೀವು ನಿಮ್ಮ ಮೊಬೈಲ್ ಕೊಟ್ರೆ ಇಲ್ಲಿ ಭಕ್ತಿಹೀನತೆ ನೋಡಿ, ಇಲ್ಲಿ ಭಯ ಇಲ್ಲ. ದೇವರ ಭಯದಲ್ಲಿ ಎಷ್ಟೋ ಜನ ಇವತ್ತು ನಡೀತಾ ಇಲ್ಲ. ಸರಿ, ಒಂದು ವೇಳೆ ನನಗೆ ನಿನಗೆ ಆ ಭಯ ಇಲ್ಲದೆ ಹೋದರೆ ಪ್ರಿಯರೇ, I understand your journey, but you cannot prolong. ನಾನು ನೀನು ಆ ರೀತಿ ನಡೀಬಾರದು. ದೇವ್ರನ್ನ ಕೇಳಿ, ಅಪ್ಪ ನನಗೆ ನೀನು ಭಯ ಕೊಡಪ್ಪ, ಯಾರೂ ಇಲ್ಲದೆ ಇರುವಾಗ ನಿನಗೆ ಇಷ್ಟವಲ್ಲದಂತ ಕಾರ್ಯಗಳನ್ನ ನಾನು ನೋಡದೇ ಇರೋ ಹಾಗೆ, ನಾನು ಮಾಡದೇ ಇರುವ ಹಾಗೆ ನನಗೆ ಕೃಪೆ ಕೊಡು ದೇವರೇ ಅಂತ ಕೇಳಿ ಪ್ರಿಯರೇ. ಬೇಡ ಬೇಡ ಬೇಡ, ನಾನು ಹೇಳ್ತಾ ಇದ್ದೀನಿ, ಬೇಡ. ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ, ಇವತ್ತು ನಿಮ್ಮನ್ನ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ. ಯಾಕೆ ಪಾಸ್ಟರ್ ಆ ಥರ ಕೇಳ್ತಾ ಇದ್ದೀರಾ ಅಂದ್ರೆ, ಪೌಲನು ಸಹ ಹೇಳ್ತಾನೆ, ಬೇಡ್ಕೊಳ್ತೀನಿ ಅಂತ ಹೇಳ್ತಾನೆ. ನಾನು ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದುಕೊಂಡು ನಿಮ್ಮನ್ನ ಬೇಡಿಕೊಳ್ಳುವುದೇನೆಂದರೆ, ಆದ್ರಿಂದ ದೇವರ ಸೇವಕನಾಗಿ ನಿಮ್ಮೆಲ್ಲರೂ ನಾನು ಬೇಡ್ಕೊಳ್ತಾ ಇದ್ದೀನಿ, ಪ್ಲೀಸ್ ಯಾರಾದರೂ ಅಂತ ಒಂದು ಕಾರ್ಯಗಳಲ್ಲಿ ಇವತ್ತು ತೊಡಗಿದ್ದೇ ಆಗಿದ್ರೆ ಸ್ಟಾಪ್ it.
ಬೇಡ. ಕರ್ತನ ಭಯದಲ್ಲಿ ಎಷ್ಟೋ ಜನ ನಡೀತಾ ಇಲ್ಲ. ಅದಕ್ಕೆ ನಿಮಗೆ ಯಾರೂ ಎನ್ಕರೇಜ್ಮೆಂಟ್ ಮಾಡ್ತಾ ಇಲ್ಲ. ಈ ಒಂದು ಪವಿತ್ರಾತ್ಮನೇ ನಿಮ್ಮನ್ನ ಎನ್ಕರೇಜ್ ಮಾಡ್ತಾ ಇಲ್ಲ. ಮತ್ತೆ ದೇವರ ಭಯಭಕ್ತಿ ಅಂದ್ರೆ ಪವಿತ್ರಾತ್ಮನ ಪ್ರೋತ್ಸಾಹ ಹೊಂದಬೇಕು, ಮತ್ತೆ ನೀನು ಹೆಚ್ಚುತ್ತಾ ಬರಬೇಕು. You have to increase. ಎಷ್ಟೋ ಜನ ಹೆಚ್ಚುತ್ತಾ ಬರ್ತಾ ಇಲ್ಲ ಇವತ್ತು. ಯಾಕೆ? ಯಾಕಂದ್ರೆ ಒಂದು ಸಮಾಧಾನ ಇಲ್ಲ, ಎರಡು ಭಕ್ತಿಯಲ್ಲಿ ಬೆಳೀತಾ ಇಲ್ಲ, ಮೂರನೇದಾಗಿ ಭಯದಲ್ಲಿ ನಡೀತಾ ಇಲ್ಲ, ನಾಲ್ಕನೇದಾಗಿ ಪವಿತ್ರಾತ್ಮನಿಂದ ಪ್ರೋತ್ಸಾಹ ಹೊಂದಿಲ್ಲ.
ಕರ್ತನು ಈ ವಾಕ್ಯದ ಮೂಲಕವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಎಂಬುದಾಗಿ ನಾನು ನಂಬ್ತೇನೆ. ದೇವರ ಪ್ರಸನ್ನತೆ, ದೇವರ ಕೃಪೆ ನಿತ್ಯ ಜೀವವನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳಕ್ಕೆ ನಿಮಗೆ ಸಹಾಯ ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ದೇವರೇ, ನಿನ್ನ ವಾಕ್ಯಗಳನ್ನು ಕೇಳಿಸಿಕೊಂಡಂತ ಒಂದೊಂದು ದೇವ ಮಕ್ಕಳು ತಂದೆ ಆದ ದೇವರೇ ಸ್ವಾಮಿ, ನಿತ್ಯ ಜೀವನ ಗಟ್ಟಿಯಾಗಿ ಹಿಡಿದುಕೊಳ್ಳಕ್ಕೆ ನೀನು ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.